ಹಾಯ್ ಎಲ್ಲ ನಮಸ್ಕಾರ, ಮತ್ತೆ ಅಡುಗೆ ಸ್ವಾಗತ ಸುಸ್ವಾಗತ. ಸುಮಾರು ದಿನ ಆಯಿತು ವೀಡಿಯೋ ಮಾಡಲಿಲ್ಲ ಆಯಿತಾ. ಇವತ್ತು ವೀಡಿಯೋ ಮಾಡುವ ರೆಡಿ ಇದೆ. ಬಾಯ್ ಎಂತಾರು ಸಿಕ್ಕತ್ತಂತ. ನಿನ್ನೆ ಧರ್ಮಸ್ಥಳಕ್ಕೆಲ್ಲ ಹೋಯ್, ಮತ್ತು ನಿನ್ನೆ ಮೀನು ಇತ್ತು, ಆದರೆ ನಾವು ಧರ್ಮಸ್ಥಳದಾಗಿತ್ತು. ದೇವರ ಇವತ್ತು ಕೊಡತ್ತೆ ಕಾಮ. ಅದು ಅಲ್ಲದೆ 17ರಿಂದ ನೈಟ್ ಅಂತಿದ್ರೆ ಅದು ನೈಟಿದು ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಎಂತಕ್ಕಂದ್ರೆ ನೈಟಿಗೆ ಅಂತ ದೊರಕುದಿಲ್ಲ. ಅದಕ್ಕೋಸ್ಕರ ಕಾಮ ಇವತ್ತೆಂತ ಸಿಕ್ಕತ್ತ, ಎಷ್ಟು ಸಿಕ್ಕತ್ತ. ಏನಾರು ಹ್ಯಾಂಗೆ ಇತ್ತು ಬೆಳಗ್ಗೆ ಒಳ್ಳೆ ಬಿಡಲ್ಲ. ಎಂತ ಮಾಡ್ತೀನಿ? ಒಳ್ಳೆ ಕೋಲ್ಡ್ ವೆದರ್, ಕೋಲ್ಡ್ ವೆದರ್. ಈಗ ನಾವು ಹೊಳೆಯಿಂದ ಯಾರು ಬಂದು ಇಲ್ಲೆಲ್ಲ ಹೋದ್ರೆ ಜಟ್ಟಿಗೇಶ್ವರ ಒಯಲ್ ಕಾಣಿ ಹಿಂಡು ಹಿಂಡು ಗಟ್ಟಿ ಹೋದಿತ್ತು, ಲೈನಾಗಿ ಹಿಂಡ. ಇಲ್ಲಿಂದ ಈಗ ನಿನ್ನೆಲ್ಲ ಮೀನಿತ್ತಲ್ಲ, ಈಗ ಒಂದೇ ತೆಂಕಿಗೆ ಹೋಗುದು. ತೆಂಕೆ ಅಂದರೆ ಈ ಸೈಡ್, ಬಡ ಅಂದರೆ ಈ ಸೈಡ, ದೋಣಿ ವ್ಯಾಪಾರಿಗಲ್ಲ, ಮೇಲಿಪ್ಪರಿಗೆ ಹೊಡುದು. ಅಂದ್ರಾಗೆ ಒಂದೊಂದು ಒಂದು ಯಾರ್ದ MH MH ಸರಿ. ಇದೆ ಇದು ಜಟ್ಟಿಗೇಶ್ವರ. ಎಲ್ಲ 40ರ ಮ್ಯಾಲೆ ಇವ್ರೆ. ಅಡ ಇದು ಬಡ ಯಾರು ಇದು ಕೋಡಿ ತಟ್ಟ ಅದ ತುಂಬ ವೈಷ್ಣವಿ ಹರಿಪ್ರಸಾದ್ ನಾವು ಮತ್ತೊಂದು ಜೋಡಿ ಇಲ್ಲೇ, ಮತ್ತೊಂದು ಜೋಡಿ ಅಲ್ಲೇ ಇಂಜಿನ್ ಟ್ರಬಲ್ ಇತ್ತ ಮಂದಾರ್ತಿ ಅದೊಂದು ಬಾಪು ಗಿತ್ತಿ ಕಾಣಿಗ ದಿಕ್ಕ ಬಾಲ ಓಡಾಡ್ತು ಕಣಿಗ, ಎಲ್ಲೆಲ್ಲ ಹೋಗ್ತಾನೆ ಹೇಳೋಕತ್ತಿಲ್ಲ. ಒಂದು ಆ ಸೈಡ್ ವಾರ, ಒಂದು ಈ ಸೈಡ್ ಎದುರು ವಾರ, ಒಂದು ಈ ಸೈಡ್ ವಾರ. ಇದ್ರಾಗಿದ್ದೆಲ್ಲ ಟಿವಿ ಎಲ್ಲ ತೆಗೆದು ಅಲ್ಲಿ ಮುಂದೊಂದು ಬಾಕ್ಸ್ ಅದು ಎರಡು ಬಾಕ್ಸ್ ಹಾಕಿ ಎಲ್ಲ ಹೊರಗೆ ಮೀನು ಮೀನು ಟಿವಿಗೆ ಅಂತ ಮೀನು ಎಲ್ಲ ಮುಂದಿಟ್ಟಿರ್ ಗಾಡಿ ಎಂತ ಮೀನೇ ಬರಲ್ಲ. ಎಲ್ಲ ಬದಿ ಆಯ್ತು. ಅದ ಅಲ್ಲಿ ಕೊಟ್ಟ ಅಂಬ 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 ಜಗದಂಬ. ಒಂದು ಬಲಿ ಹೊಡಿತು ಕಾಣ್ಲಕ್ಕ ರೌಂಡ್ ಹ್ಯಾಂಗಿತ್ತ ಏನಂತ ಫಸ್ಟ್ ಯಾಕೋ ಮೀನಿ ಹೊಡೆದಿತ್ತು ಮತ್ತೆ ಮಗಡಿ ಹೊಡ್ತಾ.
ರಬ್ಬ ಒಂದು ಒಳ್ಳೆ ಇತ್ತು, ಮತ್ತು ಅದು ಬಿಟ್ಟು ಮತ್ತೆ ಗ್ಯಾಲಿ ಇಲ್ಲಿ. ಇವತ್ತು ದೇವಸ್ಥಾನಕ್ಕೆ ಹೋದ್ವಿ, ಗೆಲೆ ಇಲ್ಲ. ಎಲ್ಲ ಬದಿ ಹೊಡಿತಾ ಹೋಲ್ ಕಾಣ್ಲಕ್ಕ ನೀವು, ಅಲ್ಲೊಬ್ರು ಬಲಿ ಹೊಡಿತಾ ಹೊಡಿದೆ. ಇದು ಅಂತ ಹೇಳು ಓಡುತ್ತೆ. ಬಂಗಡಿ ಓಡತ್ತಕಂದ್ರೆ ಒಂದ್ ಎರಡು ಬಂಗಡಿ ಹೊಡಿತ್ ಬಿಟ್ರೆ ಮತ್ತೆ ಎಂತ ಓಡಿ. ಗಂಟೆ ಬೈಕ್ ಹೇರುತ್ತೆ. ರಬೈ ನೋಡಿ ಬಿದ್ದ ಅದೇ ರಬೈ. ಬಂಗಡಿ ಇಲ್ಲ ಕಡೆ.
ನಾವು ಒಂದು ಕಾಣಲ್ಲ.
ಒಂದು ಎರಡು ಆರು ಕಾಣಿದೆ ಮಾರ. ಮಾರ ಸ್ವಾಂಟ್ ಬಂಗಡಿ ಮಾರ ಊರಿ ರಾತ್ರಿ ಅವ ತೋರೈತಿ. ಇದು ಬೈಕ್ ಹೇರ್ ಕೇಳು. ಅವ ಸಾಕು ಸಾಕೈತಿ, ನೀರು ಕುಡ್ಕೊಂಡೆ ಇಷ್ಟ ಬಲಿ ಹೇಳ್ಕೊಂಡು. ಬನ್ನಿ ಬನ್ನಿ ಬನ್ನಿ.
ಒಂದೊಬ್ರು ಕೆಳಗೆ ಕೊಡಿ.
ಬಲಿ ಹೊಡಿತಾರೆ ಒಳ್ಳೆ. ಯಾರಿಗಿಲ್ಲ ತಿರ್ಗ ಸರಿ ಬ್ಯಾಲ್ ಬ್ಯಾಲಿ ಇಲ್ಲ. ಯಾರು ತೊಳ್ದಲ್ಲ. ವೀರೇಶ್ವರ ಇಲ್ಲಿದೆ ಅಂತಿಲ್ಲ. ಅಯ್ಯೋ, ಕರ್ಕರಿ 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 ತ್ರಾಸಿ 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 ತ್ರಾಸಿ. ಜಾಲಿ ಬದಿ ಹಿತ್ಲಿಗೆಲ್ಲ ಹೊಡೆದಿರು. ಹೇಳಿದ್ದು ಅಣ್ಣ ಹೋಗ ಎಲ್ಲ ಅಲ್ಲಿ ಹಿತ್ಲಿಗೆಲ್ಲ ಹೋಯ್ತಲ್ಲ ಮರಿ. ಹೆಸರು ಹೋಯ್ತಾ?
ಕೇಸರಿ ಹೋಯ್ತದ.
ಕೆಸರಿ ಕೆಸರಿ ಕಲ್ಲು ಕಲ್ಲು. ಓ ಬ್ಯಾಲಿ ಬದಿ ಹತ್ರ ಇತ್ನ.
ಕಲ್ಲಂಬ್ರ ಮಾರಾತಿ.
ಕೆಸರಿ ಹೋಯ್ತು ಇವ್ರದ್ದು, ಇವ್ರದ್ದೊಂದು ಕೆಸರಿ ಹೋಯ್ತು, ಅವ್ರದ್ದು ಕೆಸರಿ ಹೋಯ್ತು. ಆದ್ರೆ ಇಲ್ಲಿ ಕಲ್ತಾಗಿ ಕಳಿ ಅಂಜಲ್. ಈ AP ಕ್ಯಾರರ್ ಬಂದ್ಕಂಡು ಕ್ಯಾರರ್ ಬಂದು ಅಳತಿ ಕೊಟ್ಟು ಒಂದು ಹೆಲ್ಪ್ ಮಾಡಿದಾರೆ. ಇಲ್ಲಾಂದ್ರೆ ನಾವು ಜಾಮಿ ಆಗ್ತಿತ್ತಿಲ್ಲ.
ಒಂದು ಕೊಡೋ ಆಯ್ತು ನಾನು ಬೇಕಾದ.
ಇದು ಅಡಿಗೆ ಒಂದು ಪೊಟ್ಲಿ ಕೆಳಿ ಐತೆ, ಅದೊಂದು ತೇಕಿ ಎಲ್ಲ ಹೋಯ್ತು. ಆಯ್ತು, ದಾರ ಒಳಗೆ ಮತ್ತೆಂತಿಲ್ಲ, ಕೆಲಸ ಇಲ್ಲ ಮಾರ್ರೆ.
ಟೈಮ್ ಐತಿ ಮಾರ.
ಅದಕ್ಕೆ ದೋಣಿ ಬಾಪುದು.
ಹಸಿರೆಲ್ಲ ಪೂರ ಆತಿ.
ಈಗ ಒಳಗೆ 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 ಹೋಗಿ ಈಗ ಬಾಲಿ ಕೆಲಸ ಮಾಡಿ ಮತ್ತೆ ಬರ್ತೀವಿ. ಒಂದು ಎರಡು ಬಾಲಿ ಏನೋ ಕೆಳಿ ಆಯ್ತು, ಒಂದೇನು ಚೂರು ಚೂರು ಆಯ್ತು ಅದಕ್ಕೆ. ಇಲ್ಲ ಅಂದ್ರೆ ಈಗ ಮತ್ತೆ ಇಲ್ಲೇ ಇರ್ತೀವಿ. ಕಾಣಿಕೆ ಅಂತ ಎಲ್ಲ ಭಾರಿ ಕೆಲಸ ಮಾಡ್ತಾಯಿದ್ರಿ. ಉಂದಿತ್ತಾರೆ ಉಂತಿ ಕೆಲವರೆಲ್ಲ ಎರಡನೇ ಕೆರೆಲ್ಲ ಶುರು ಆಯ್ತು. ಏನೋ ಪೀಸ್ ಪೀಸ್ ಇದ್ರೆ ಇದೇ ಮೀನು ಹುಡುಗ ಅವ್ರದ್ದು ಹಂಗೆ ಕೇಳಿ ಆಯ್ತು. ಇಲ್ಲಿ ಹೈಯೆಸ್ಟ್ ಮೀನು ಹಿಡೋರು ಇವರಿಬ್ಬರು, ಒಳ್ಳೆ ಕೆಲಸಗಾರರು ಇವಂತೂ. ಮತ್ತು ನೀವು ಎಲ್ಲ ಯಾವುದೇ ಬಲಿ ಮಲ್ಪಿ ಬೇಕಾದ್ರೆ ಕೇಳಿ, ಫುಲ್ ಶಿಪ್ ನಿಮಗೆ ಯಾವ ಥರ ಬೇಕಾದ್ರೆ ಬಲಿ ಮಾಡಿ ಕೊಡ್ತಾರೆ ಇವ್ರು.
ನಮ್ದು ಗುರುಗಳು ಇದ್ರಲ್ಲ,
ಅದು ಅಬದಿಯವ್ರಂತ ನೀವು ಕೇಮ್ದೆ ಬೇಡ, ಅವರು ಹೆಡ್ ಮಾಸ್ಟ್ರು
ನಮ್ ಗುರುಗಳು ಹೇಳಿತು, ನಮ್ದು ಗುರುಗಳು
ಗುರುಗಳು. ನೀವು ಯಾವುದೇ ಬಲಿ ಕೆಳಿ ಇದ್ರೆ ಇವ್ರು ನಂದು ಕಾಂಟ್ಯಾಕ್ಟ್ ಮಾಡಿ.
ನಾವು ಕೆಲಸ ಮಾಡೋದು ಬಿಡ್ಕೊಂಡು ಬೇಡ ಬರೀ
ಸರ್ ನಿಮ್ಮದು ನಂಬರ್ ಹೇಳಿ ಸರ್ ನಿಮ್ಮದು.
ಮಿತ ಕೆಲಸ ಮಾಡೋದು.
ಕೆಲಸ ಮಾಡಿ ಎಲ್ಲ ಆಯ್ತಣ್ಣ ನಮ್ದು. ಕೆಲಸ ಮಾಡಿದ್ರೆ ಡೈಲಾಗೆಲ್ಲ ಹೊಡ್ ಬಂದೆ ಈಗ ಇದ್ರಾಗೆ ಎಲ್ಲ ಕೆಲಸ ಮಾಡಿಯೇ ಬಂದೀಗ ಮತ್ತೆ ಎಲ್ಲಿಂದ ಬಂದು ಎಲ್ಲ ಕರ್ಪರ್ ಕಣ್ ಕರ್ಪರ್. ಹಾಂ ಚೋಲ್ ತೆಗೆದ್ರ ಸಾವ್ಕಾರ ಚೋಲ್ ತೆಗೆದ್ರ ಮಾತಾಡೋಕೆ ಕೆಲಸ ಇಲ್ಲ. ಅಬ್ಬ ಎಲ್ಲ ಲೆಕ್ಕ ಆಗ್ತನಾಗ ಚೋಲಿ
ಕಬ್ಬಿಣ ಚೋಲಿ ಯಾಕೆ ಮತ್ತೆ ಇದ್ರ ಚೋಲಿ ಹಾಕ್ಬಿಡು.
ಕಾರಣ ನೀನ ಈಗ ಮಾಸ್ಟರ್ ಹೌದ, ಇವ್ರಿ ಕಲಸಿಗಾಳಿ ಹೇಳಕ
ಈ ಫಿಶಿಂಗ್ ಬೋಟಿಗೆ ನಮ್ರ ಬಲಿ ಬೇಡ ಅಂಬ್ರ.
ನೀನ ನಿಂಗೆ ಇಂಜಿನಿಯರಿಂಗ್ ಮಾತ್ರ ನಾಯ ಇಂಜಿನಿಯರಿಂಗ್ ಮಾತ್ರ ಡ್ರೈವರ್ ನೀನು
ಮತ್ತೆ ಗೆಣ್ ಬಸ್ಸಲ್ಲಿ ಕಟ್ ಮಾಡ್ತಿದ್ದೆ.
ಅಲ್ಲ, ಇದು ಹಿಂಗೆ ಕಟ್ ಮಾಡ್ರಿ ಎಲ್ಲಿ ಗೊತ್ತದ?
ನೋಡಾಗಿ ಇದಕ್ಕೆ.
ಅಲ್ಲ ಇದು ಸುಮಾರು ಯಾವ ಬದಿಗೆ ಹೋತ್
ಎಲ್ಲಿಗೆ ಗೊತ್ತನ, ಎಲ್ಲಿಗೆ ಗೊತ್ತ ಈ ಮರ ಹೇಳತ್ಕೊಂಡ್ರಿ ಏನು ಬರೀ ಮುಗ್ದಿದ್ದಕ್ಕಾಯ್ತಣ್ಣ.
ಒಬ್ಬ ಬೋಲಕ್ಕೆ ಹೇಗೆ ಹಿಡ್ದು ಮಾಸ್ಟರ್ ಮಾಸ್ಟರ್ ಹೇಳದ್ ನೀ ಕೇಳ್ಕೊ ಜಿತ್ತು, ಮಾಸ್ಟರ್ ಹೇಳೋದು ಕೇಳ್ಕ
ಏ ಜೈ ಅಂತ ಮಾಡ್ತಾನಲ್ಲ.
ಜಿತ್ತು. ಪಟ್ಟ ಇದು ಮಾಡ್ಕೊಂಡು ಈಗ ಹೋಗ್ಲಿ ಈ ಕ್ಯಾಂಕ್ ಊರ್ ಮುಂದೆ ಹೋಗುದಿ. ಇದನ್ನು ಈಗ ಕಟ್ ಮಾಡಿದೆ ಹೋಯ್ತು. ಹೊಸ ಜನ ಎಲ್ಲ ಬಂದು ಹತ್ತಿದ್ರಾಗ ಒಂದು ಪಟ್ಟ ಆಯ್ತು. ಯಾರು ಅಲ್ಲೊಂದಿಗೆ ಇದು ಮಾಡ್ಕಲ್ದ ಕಣ. ಒಂದು ಜನ ಹೊಸ ಜನ ಬಂದು ಕೂಡಿ ಮೂರು ಜನ ಇದ್ರು, ಅವರಿಬ್ರು ಬರ್ತೀನಿ. ದಾರ ಹರ್ಕೊ ಹತ್ತಿದ್ರಿ ಇವ್ರು, ದಾರ ಒಳ ಬತ್ತಿದ್ರಾಗ.
They ಕೂಗಣಿ ಕೂಗಣಿ ತೋರುದಿಲ್ಲ. ಒಬ್ರು ಇಬ್ಬರು ಅಜ್ಜು ಅಡ್ಡಿಲ್ಲ, ಅಲ್ಲೇ ಕೂಗಣಿ ರಕ ಮಗ. ಅಲ್ಲಿಗೆ ಒಂದು ಬೊಂಗಡಿ ಎತ್ತಿ ಇದ್ದ ಅವರಪ್ಪ ಕಾಣಿಕೆ. ಈಗ ದಾರ ಮತ್ತೆ ಓಡ್ಸು ಒಂದು ಬಾಲಿ ಹೊಡೆದಿತ್ತು ಅಂತ ಗ್ಯಾಲಿಲ್ಲ. ರೋಲ್ ದೊಡ್ಡ ಬೀಡ್ ಮಾಡಿತ್ತು ಮರ. ಚಿಕ್ಕು ಚಿಕ್ಕು ಹಂಗೆ ಹಾರತ್ ನಾ. ನಿಮ್ಮ ಎಕ್ಸ್ಪೀರಿಯನ್ಸ್ ಬಾಲಿ ಎಲ್ಲ ಹೊಡೆದಿದ್ದ ಇಷ್ಟೇ ಇಷ್ಟೇ ನಮ್ಮ ಅದು ಎಕ್ಸ್ಪೀರಿಯನ್ಸ್ ಅಂತ ನಿಮ್ದು?
ಫಸ್ಟ್ ಟೈಮ್ ಕಾಣದಲ್ಲ, ಒಳ್ಳೆ ಆಯ್ತು.
ಹೌದಾ? ಇನ್ನೀಗ ನೈಟಿಗೆಲ್ಲ ಹೊತ್ತೀಗ ಮತ್ತೆ ನೈಟ್ 17ರಿಂದ 17ರ ರಾತ್ರಿ. ಇದೆಲ್ಲ ಮೀನು ಅಲ್ಲದೆ, ಇದೆಲ್ಲ ಮೀನೇ ಅಲ್ಲ.
ಮೊನ್ನೆ ಎಲ್ಲ ಒಳ್ಳೆ ಮೀನು.
ಅದೇ ನಾವು ಯಾರು ನಿನ್ನೆ ಒಳ್ಳೆ ಮೀನು. ನಿನ್ನೆ ಬಂಗಡಿ ದಿಕ್ಕಿರ ಹಬ್ಬ ಮಾಡ್ಲಕ್ಕಿತ್ತು ಅದು ಇವತ್ತ. ಈ ಜೋಶ್ ಈ ಜೋಶ್ ಅಂತ ಹೇಳ್ಕೋದು. ಅತ್ಲ ಆಯ್ತು ಇದು. ಓ ಮೈ
ಅದ ನೇಸ್ಲಿಗೆ ಹಂಗ ತೋರ್ತದೇನ ಚೆಪ್ಪ ನೇಸ್ಲಿಗೆ.
ಚಪ್ಪಲ ಚಪ್ಪಿನ ಮಾಡ್ತಾ ಹೋದಿದ್ದು ಅಲ್ಲಿ ನೆಗಿತ ಬತ್ತಲ್ಲ, ಅದು ನೆಗಿತದ ಅಲ್ಲಿ ನೆಗಿತದ. ಈಗ ಸಾಯಂಕಾಲ ಕರ್ಪತ್ತಿ.
ಹಸಿರಿ ಹಸಿರಿ.
ಓ ವಿಡಿಯೋ ಮಾಡ್ತಿದ್ದೆ. ಅಷ್ಟೇ ಮೀನು. ಬರ್ಲಿ ಬರ್ಲಿ ಬರ್ಲಿ. ಚೋರಿ ಫುಲ್ ಆಯ್ತಲ್ಲ ಮರ, ಫ್ರೆಶ್ ಬಾಯಿಗೆ. ಯಾವ್ದ ಬೈಗೆ ಬಂಗಡಿ ಎಲ್ಲ ಕಲ್ಲು ಹತ್ರ ಒಳ್ಳೆ ಮಿಕ್ಸ್ ಆಗಿತ್ತು. ಹ್ಮ್. ಇದೇ ಮೀನ. ಬೈಕ್ ಫ್ರೆಶ್ ಹೋದ್ರೆಲ್ಲ ಜೀವಿತ ಓಡಾಡ್ತಂದೆ, ಭಾರಿ ಖುಷಿ ಆಗಿದ್ರು.
ಎಲ್ಲ ಒಳಗೆ ಇಲ್ಲ ಬ 20 ಬುಟ್ಟಿ ಒಳಗಿತ್ತು. ಅವರಿಗೆಲ್ಲ ಬಂಗಡಿ ತಿಂದ ಅಭ್ಯಾಸ. ಆಯ್ತು ಆಯ್ತು, ಯಾರು ತೆಗೆದೀಗ ಒಳ ಹಾಕುದು. ಅಯ್ಯ ಅಬ್ಬಿಯ ಮಗ. ಕಾಣಲ್ಲ ಈಗ ಒಳ ಬಂತು. ಇದೇ ಮೀನು ಹಿಡುದು ಈ ತರ ನೈಟ್ ಹತ್ತ ಮತ್ತೆ ವಿಡಿಯೋ ಮಾಡೋಕೆ ಮನ್ಸತ್ತಿಲ್ಲ, ನಮ್ಮ ಜೀವಕ್ಕೂ ಆತಿಲ್ಲ ಅಂತ ಅದಕ್ಕೆ ವಿಡಿಯೋ ಮಾಡೋಕ್ಕೂ ಆತಿಲ್ಲ. ಅದೇ ಒಂದು ಜಾಗ್ರತೆ ಜಾಗ್ರತೆಯಲ್ಲಿ ಹೋಯ್ನಿ. ರೈಡ್ ಎಲ್ಲ ಹಾಕಿ ಇದು ಡ್ರೈವರ್ ರೈಡ್ಗೆ ಅಂತ ನಲ್ಗಡೆ ಡಾಲ್ಫಿನ್ ರೈಡ್ ಇತ್ತ ಸರ್? ನಿಮ್ದು ಯಾವ್ದಲ್ಲ ರೈಡ್ ಇತ್ತು? ಬೈಕಿ ರೈಡಾ? ಅಡ್ ರೈಡ್ ಇಲ್ಲ. ಆಯ್ತು ಆಯ್ತು.
ಹಿಂದಾಗ್ತೀಯಾ?
ನಮ್ದು.